ಯುವ ಜನತೆಯ ಬೈಕು ವೇಗದ ಮಿತಿ ಇಲ್ಲ ಆಗಾಗ ನಡೀತಾ ಇರುವ ಅಪಘಾತಗಳು ಇಳಕಲ್ ನಗರದ ಬಸವೇಶ್ವರ ಸರ್ಕಲ್ದಿಂದ ಕಂಟಿ ಸರ್ಕಲ್ ಪಾದಚಾರಿಗಳ ಪರದಾಟ ಸೋಷಿಯಲ್ ಮೀಡಿಯಾದಲ್ಲಿ ಸಾರ್ವಜನಿಕರ ಆಕ್ರೋಶ ಇದನ್ನು ಹರಿತು ರೋಡಿಗಿಳಿದ ಲೇಡಿ ಪಿಎಸ್ಐ ಎಸ್ಆರ್ ನಾಯಕ್ ಸರ್ಕಲ್ ರಸ್ತೆಗಳು ಸುಧಾರಿಸಿದಂತೆ ವಾಹನಗಳ ಚಾಲನೆಯಲ್ಲಿ ಆಗಾಗ ಅಲ್ಲಲ್ಲಿ ಅಪಘಾತಗಳು ನಡೆದು ಸಾವು ನೋವುಗಳು ಕೂಡ ಸಂಭವಿಸುತ್ತಿದೆ ನಗರದ ಬಸವೇಶ್ವರ ಸರ್ಕಲ್ನಿಂದ ಕಂಠಿ ಕಂಟಿ ಸರ್ಕಲ್ ವರೆಗೆ ಬೈಕ್ಗಳು ಸಂಚಾರವನ್ನ ಗಮನಿಸಿದಾಗ ಸಾಮಾನ್ಯ ಜನ ಅಲ್ಲಲ್ಲಿ ಪಾದಚಾರಿಗಳಾಗಿ ಓಡಾಡಲು ಹೆದರಬೇಕಾದ ಪರಿಸ್ಥಿತಿ ಇದೆ ಅಂದ್ರೆ ಅತಶ ಯೋಕ್ತಿಯಲ್ಲ ಅದರಲ್ಲಿಯೂ ಯಾವುದೇ ಬೈಕ್ ಮೇಲಾಗಲಿ ಈಗ ಒಬ್ಬರೇ ಚಾಲನೆ ಮಾಡುವುದು ಕಡಿಮೆಯಾಗಿತ್ತು ಒಬ್ಬರ ಜೊತೆಗೆ ಒಬ್ಬರನ್ನ ಡಬಲ್ ತ್ರಿಬಲ್ ಡ್ರೈವಿಂಗ್ ಕೂಡ ಇಲ್ಲಿ ಸಾಮಾನ್ಯವಾಗಿ ಬಿಟ್ಟಿದೆ ಇದರಲ್ಲಿ ಕುಳಿತುಕೊಳ್ಳುವರು ಕೂಡ ಹದಿವಯಸ್ಸಿನ ಹುಡುಗರೇ ಆಗಿದ್ದಾರೆ ಹುಡುಗಿಯರು ಕೂಡ ನಾವೇನು ಕಡಿಮೆ ಎಂಬಂತೆ ತ್ರಿಬಲ್ ಡ್ರೈವಿಂಗ್ನಲ್ಲಿ ಅವರು ಕೂಡ ಸಾಕಷ್ಟು ಮುಂದಿದ್ದಾರೆ ಅಲ್ಲಲ್ಲಿ ನಡೆಯುವ ಟ್ಯೂಷನ್ ಗಳಿಗೆ ಹೋಗುವ ವಿದ್ಯಾರ್ಥಿಗಳ ಹಾವಳಿ ಎಂದು ಅತಿಯಾಗಿ ನಡೀತಾ ಇದೆ ರಸ್ತೆ ಮಧ್ಯದಲ್ಲಿ ವಾಹನವನ್ನು ನಿಲ್ಲಿಸಿ ಮಾತನಾಡೋದು ಹರಟೆ ಹೊಡೆಯೋದು ಯಾವುದೇ ವಾಹನ ನೋಡಿದ್ರು ನೋಡದಂತೆ ನಿಲ್ಲುವುದು ಸರ್ವೇ ಸಾಮಾನ್ಯವಾಗಿದೆ ಇವರು ಬೈಕ್ ಚಲಾಯಿಸುವುದು ಕೂಡ ಅಷ್ಟೇ ಜೋರಾಗಿದೆ ಬಸವೇಶ್ವರ ಸರ್ಕಲ್ನಲ್ಲಿ ಆಗ್ತಾ ಇದ್ದ ಅಪಘಾತವನ್ನ ತಪ್ಪಿಸಲು ಅಲ್ಲಿ ರಸ್ತೆ ಸಿಗ್ನಲ್ ಲೈಟ್ಗಳಿಂದ ಹಾಕಿದ ನಂತರ ಸ್ವಲ್ಪ ನಿಯಂತ್ರಣಕ್ಕೆ ಬಂದಿದೆ ಆದರೆ ಕಂಟಿ ಸರ್ಕಲ್ನಲ್ಲಿ ಗೊರಬಾಳ ನಾಕ ವಾಲ್ಮೀಕಿ ದೇವಸ್ಥಾನ ಶ್ರೀನಿವಾಸ ಚಿತ್ರಮಂದಿರ ಭಾಗದಲ್ಲಿ ಭರ ಎಂದೋ ಬೈಕಾ ಚಲಾಯಿಸುವವರ ಹಾವಳಿ ಅತಿಯಾಗಿದ್ದು ಇದರಿಂದಾಗಿ ಜೀವ ಹಾನಿ ಇಲ್ಲವೇ ಕೈಕಾಲು ಊನ ಮಾಡಿಕೊಂಡು ವಿಕಲತೆಯನ್ನ ಅನುಭವಿಸುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ ಮನೆಯಲ್ಲಿ ಪಾಲಕರ ಗೋಳು ಹೇಳುತ್ತಿರಲಾಗಿದೆ ಇದನ್ನೆಲ್ಲ ನೋಡಿ ರೋಡ್ ಇಳಿದ ಲೇಡಿ ಪಿಎಸ್ಐ ಎಸ್ ಆರ್ ನಾಯಕ್ ಅವರು ನಿಯಂತ್ರಿಸುವ ಪ್ರಯತ್ನ ನಡೆಸಿದ್ದಾರೆ ಅವರು ಕೂಡ ಇದರಲ್ಲಿ ಯಶಸ್ಸು ಕಾಣುತ್ತಾರಾ ಎಂಬ ಅನುಮಾನ ಯಾಕಂದ್ರೆ ಮೊದಲು ಯುವ ಜನತೆಯ ಪೋಷಕರು ಮನೆಯ ಪಾಠ ಅವಶ್ಯಕತೆ ಇದೆ ಹಾಗೂ ಇಳಕಲ್ ನಗರಕ್ಕೆ ಪೊಲೀಸ್ ಸಿಬ್ಬಂದಿಗಳ ಕೊರತೆ ಇದೆ ಮಾನ್ಯ ಶಾಸಕರು ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು ಬೆಳೆದಿರುವ ಮತ್ತು ಬೆಳೀತಾ ಇರುವ ಇಳಕಲ್ ನಗರ ಪೊಲೀಸ್ ಸಿಬ್ಬಂದಿಗಳನ್ನು ಒದಗಿಸಲು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ